ಏಳನೇ ತರಗತಿ ಸಮಾಜ ವಿಜ್ಞಾನ ಭಾಗ ಒಂದರ ಅಧ್ಯಾಯ ಒಂದು ಜಗತ್ತಿನ ಪ್ರಮುಖ ಘಟನೆಗಳು. ಸೊ ಈ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಸೊ ಮುಖ್ಯ ಪ್ರಶ್ನೆ ಒಂದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತಕ್ಕಂಥ ಪ್ರಶ್ ಮುಖ್ಯ ಪ್ರಶ್ನೆ ಇದೆ. ಸೊ ಇಲ್ಲಿ ಒಂದನೇ ಪ್ರಶ್ನೆ ಏನಂತಂದ್ರೆ ಕ್ರೈಸ್ತರ ಪವಿತ್ರ ಗ್ರಂಥ ಡ್ಯಾಶ್ ಅಂತಕ್ಕಂಥದ್ದು. ಸೊ ಇಲ್ಲಿ ಕ್ರೈಸ್ತರ ಪವಿತ್ರ ಗ್ರಂಥ ಯಾವುದು ಅಂತಂದ್ರೆ ಬೈಬಲ್ ಅಂತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆ ಇರ್ತಕ್ಕಂಥದ್ದು ಮಹಮ್ಮದ್ ಪೈಗಂಬರರು ಜನಿಸಿದ ಸ್ಥಳ ಡ್ಯಾಶ್ ಅಂತಕ್ಕಂಥದ್ದು. ಸೊ ಇಲ್ಲಿ ಎಲ್ಲಿ ಜನಿಸ್ತಾರತ್ತಂದ್ರೆ ಮೆಕ್ಕಾದಲ್ಲಿ ಜನಿಸ್ತಾರೆ. ಇನ್ನು ನೆಕ್ಸ್ಟ್ ಮೂರನೇ ಪ್ರಶ್ನೆ ಏನಂತಂದ್ರೆ ಕುಬ್ಲಾಯ್ ಖಾನ್ ಡ್ಯಾಶ್ನ ಮೊಮ್ಮಗ ಅಂತಕ್ಕಂಥ ಪ್ರಶ್ನೆ. ಸೊ ಯಾರ ಮೊಮ್ಮಗಪ್ಪ ಅಂತಂದ್ರೆ ಚಂಗೀಸ್ ಖಾನನ ಮೊಮ್ಮಗ ಅಂಥೇಳಿ ಬರೀರಿ. ಇನ್ನು ನಂತರದಲ್ಲಿ ನಾಲ್ಕನೇ ಪ್ರಶ್ನೆ ಟರ್ಕರ ಮೂಲ ಡ್ಯಾಶ್ ಅಂತಕ್ಕಂಥದ್ದು. ಸೊ ಟರ್ಕರ ಯಾವ ಮೂಲದಿಂದ ಏನಪ್ಪ ಅಂತಂದ್ರೆ ಟರ್ಕಿಸ್ತಾನ್ ಅಂತಕ್ಕಂಥ ಮೂಲದಿಂದ ಬಂದವರು. ಇನ್ನು ಮುಖ್ಯ ಪ್ರಶ್ನೆ ಎರಡು, ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ ಅಂತಕ್ಕಂಥದ್ದು. ಸೊ ಇದರಲ್ಲಿ ಮೊದಲೇ ಪ್ರಶ್ನೆ ಏನಂತಂದ್ರೆ ಯೇಸು ಕ್ರಿಸ್ತ ಎಲ್ಲಿ ಜನಿಸಿದರು ಮತ್ತು ಅವರ ತಂದೆ ತಾಯಿ ಯಾರು ಅಂತಕ್ಕಂಥದ್ದು. ಸೊ ಉತ್ತರವನ್ನು ನೋಡಿ. ಸೊ ಉತ್ತರ ಏನಂತಂದ್ರೆ ಯೇಸು ಕ್ರಿಸ್ತ ಎಲ್ಲಿ ಜನಿಸ್ತಾರತ್ತಂದ್ರೆ ಸೊ ಬೆತ್ಲೆಹೇಮ್ ಅಂತಕ್ಕಂಥದ್ರಲ್ಲಿ ಜನಿಸ್ತಾರೆ. ಸೊ ತಂದೆ ಜೋಸೆಫ್, ತಾಯಿ ಮೇರಿ ಅಂತಕ್ಕಂಥವ್ರು. ಸೊ ಇಲ್ಲಿ ಉತ್ತರವನ್ನು ಬರೀರಿ. ಇನ್ನು ಎರಡನೇ ಒಂದು ಪ್ರಶ್ನೆ ಏನಂತಂದ್ರೆ ಯೇಸು ಕ್ರಿಸ್ತರ ಮುಖ್ಯ ಬೋಧನೆಗಳು ಯಾವುವು ಅಂತಕ್ಕಂಥ ಪ್ರಶ್ನೆಯನ್ನು ಐತಿ. ಸೊ ಇದಕ್ಕೆ ಉತ್ತರವನ್ನು ನೋಡಿ. ಸೊ ಯೇಸು ಕ್ರಿಸ್ತರ ಮುಖ್ಯ ಬೋಧನೆಗಳು. ಸೊ ಮೊದಲೇದಾಗಿ ಏನು ಹೇಳ್ತಾರಂತಂದ್ರೆ ನಾವೆಲ್ಲ ದೇವರ ಮಕ್ಕಳು ಅಂಥೇಳಿ ಹೇಳ್ತಾರೆ. ಅದೇ ರೀತಿ ನಾವೆಲ್ಲ ಸಹೋದರರು ಅಂಥೇಳಿ ಹೇಳ್ತಾರೆ. ಇನ್ನು ಪಾಪಗಳನ್ನು ಮಾಡದೆ ಶುದ್ಧ ಜೀವನವನ್ನು ನಡೆಸಬೇಕಂಥೇಳಿ ಹೇಳ್ತಾರೆ. ಅದೇ ರೀತಿ ನಿಮ್ಮ ನೆರೆಯವರನ್ನು ನಿಮ್ಮಂತೆ ಪ್ರೀತಿಸಿ ಅಂಥೇಳಿ ಹೇಳ್ತಾರೆ. ಇನ್ನು ಕೊನೆಯದಾಗಿ ಇರ್ತಕ್ಕಂಥದ್ದು ಏನಂತಂದ್ರೆ ಮಾನವನ ಸೇವೆ ದೇವರ ಸೇವೆ ಅಂಥೇಳಿ ಹೇಳ್ತಾರೆ. ಸೊ ಇವಿಷ್ಟು ಏನಪ್ಪ ಅಂತಂದ್ರೆ ಯೇಸು ಕ್ರಿಸ್ತರ ಮುಖ್ಯ ಬೋಧನೆಗಳು ಆಗಿರ್ತವೆ. ಇನ್ನು ಮೂರನೇ ಪ್ರಶ್ನೆ ಏನಂತಂದ್ರೆ ಕ್ರುಸೇಡ್ಸ್ ಯುದ್ಧಗಳಿಗೆ ಮುಖ್ಯ ಕಾರಣ ಯಾವುದು ಅಂತಕ್ಕಂಥ ಪ್ರಶ್ನೆಯಲ್ಲಿ ಇಲ್ಲಿ ಕೇಳಿದಾರೆ. ಸೊ ಇಲ್ಲಿ ಮುಖ್ಯ ಕಾರಣ ಏನಂತಂದ್ರೆ ಕ್ರೈಸ್ತರು ಮತ್ತು ಮುಸಲ್ಮಾನರು ಪ್ಯಾಲೆಸ್ತೈನ್ ಮತ್ತು ಅದರ ರಾಜಧಾನಿ ಜೆರೂಸಲೇಮ್ ಪವಿತ್ರ ಭೂಮಿಗಾಗಿ ಒಂಬತ್ತು ಬಾರಿ ಹೋಡಾರಿ ಹೋರಾಡಿರುವುದೇ ಕ್ರುಸೇಡ್ ಯುದ್ಧಗಳಿಗೆ ಏನಪ್ಪ ಅಂತಂದ್ರೆ ಇಲ್ಲಿ ಮುಖ್ಯ ಕಾರಣವಾಗ್ತದೆ. ಇಲ್ಲಿ ಒಂದು ಭೂಮಿಗಾಗಿ ಏನಪ್ಪ ಅಂತಂದ್ರೆ ಇಲ್ಲಿ ಹೋರಾಟವನ್ನು ಇವರು ಮಾಡ್ತಾರೆ. ಯಾರು? ಕ್ರೈಸ್ತರು ಮತ್ತು ಮುಸ್ಲಿಮರು. ಸೊ ಈ ಒಂದು ಕ್ರುಸೇಡ್ ಯುದ್ಧಗಳನ್ನ ಏನಪ್ಪ ಅಂತಂದ್ರೆ ಧರ್ಮ ಯುದ್ಧಗಳಂತೂ ಏನು ಮಾಡ್ತಾರೆ ಅಂತಂದ್ರೆ ಕರೀತಾರೆ.
ಇನ್ನು ನಾಲ್ಕನೇ ಪ್ರಶ್ನೆ ಇರ್ತಕ್ಕಂಥದ್ದು, ಪ್ರವಾದಿ ಮೊಹಮ್ಮದರ ಮುಖ್ಯ ಬೋಧನೆಗಳು ಯಾವುವು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಇದಕ್ಕೆ ಉತ್ತರವನ್ನು ನೋಡಿ ಇಲ್ಲಿ, ದೇವರು ಒಬ್ಬನೇ, ಆತನೇ ಅಲ್ಲ ಅಂತಕ್ಕಂಥದ್ದನ್ನು ಸೊ ಇಲ್ಲಿ ಮುಖ್ಯವಾಗಿ ಬೋಧನೆ ಮಾಡ್ತಾರೆ. ಅದೇ ರೀತಿ ಪ್ರವಾದಿ ಮೊಹಮ್ಮದರು ದೇವರ ಪ್ರಭಾ ಪ್ರವಾದಿ ಅಂಥೇಳಿ ಇರ್ತಕ್ಕಂಥದ್ದು. ಇನ್ನು ದೇವರು ನಿರಾಕಾರ ಅಂತಕ್ಕಂಥದ್ದು. ಅದೇ ರೀತಿ ಮುಸಲ್ಮಾನನು ದೇವರ ಸೇವಕನಾಗಬೇಕಂತೇಳಿ ಇಲ್ಲಿ ಪ್ರವಾದಿ ಮೊಹಮ್ಮದರು ಬೋಧನೆ ಮಾಡ್ತಾರೆ ಅಂತಕ್ಕಂಥದ್ದು. ಅದೇ ರೀತಿ ಪ್ರಾಮಾಣಿಕನಾಗಿರಬೇಕು ಅಂತಕ್ಕಂಥದ್ದನ್ನು ಏನು ಮಾಡ್ತಾರೆ ಅಂತಂದ್ರೆ ಬೋಧನೆ ಮಾಡ್ತಾರೆ. ಅದೇ ರೀತಿ ಬಡ್ಡಿ ವ್ಯವಹಾರ ಆಗಿರ್ಬೋದು, ಶಿಶು ಹತ್ಯೆ, ಮದ್ಯಪಾನ, ಜೂಜು, ಸೊ ಇವುಗಳು ಯಾವುದನ್ನು ಮಾಡಬಾರ್ದು ಅಂಥೇಳಿ ಇಲ್ಲಿ ಹೇಳ್ತಾರೆ. ಇನ್ನು ಐದನೇ ಪ್ರಶ್ನೆ ಇರ್ತಕ್ಕಂಥದ್ದು, ಅರಬ್ಬರ ಯಾವುದಾದರೂ ಎರಡು ಕೊಡುಗೆಗಳನ್ನು ಹೇಳಿ ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಅರಬ್ಬರ ಕೊಡುಗೆಗಳನ್ನು ನೋಡಿಲ್ಲಿ. ಸೊ ಇವರು ಬಾಗ್ದಾದ್ ಅವರ ಪ್ರಸಿದ್ಧ ವಿದ್ಯಾಕೇಂದ್ರ ಅಂತಕ್ಕಂಥದ್ದು ಕೊಡುಗೆಯಾಗಿದೆ. ಇನ್ನು ಸಾಹಿತ್ಯಕ್ಕೆ ತಮ್ಮದಾಗಿರ್ತಕ್ಕಂಥ ಕೊಡುಗೆನ ಏನು ಮಾಡ್ತಾರೆ ಅಂತಂದ್ರೆ ನೀಡ್ತಾರೆ ಅಂತಕ್ಕಂಥದ್ದು. ಇನ್ನು ಬೀಜಗಣಿತ, ರಸಾಯನಶಾಸ್ತ್ರ, ಭೂಗೋಳಶಾಸ್ತ್ರಗಳಿಗೆ ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಕೊಡುಗೆಯನ್ನು ನೀಡ್ತಾರೆ. ಸೊ ಅಂಕಿಗಳ ಬಳಕೆಗೆ ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಅರಿತುಕೊಂಡಿರ್ತಾರೆ ಅಂತಕ್ಕಂಥದ್ದು. ಸೊ ಇಷ್ಟು ಇರ್ತಕ್ಕಂಥದ್ದು. ಇನ್ನು ಅದೇ ರೀತಿ ಅರಮನೆ, ಮಸೀದಿ, ಗ್ರಂಥಾಲಯ, ಆಸ್ಪತ್ರೆಗಳನ್ನು ಏನು ಮಾಡ್ತಾರೆ ಅಂತಂದ್ರೆ ನಿರ್ಮಾಣ ಮಾಡ್ತಾರೆ. ಇನ್ನು ಮುಖ್ಯವಾಗಿರ್ತಕ್ಕಂಥ ಒಂದು ಕೊಡುಗೆ ಏನಂತಂದ್ರೆ ಯುನಾನಿ ವೈದ್ಯ ಪದ್ಧತಿ ಅಂತಕ್ಕಂಥ ಏನಂತಂದರೆ ಇಲ್ಲಿ ಮುಖ್ಯವಾಗಿರ್ತಕ್ಕಂಥ ಕೊಡುಗೆ ಯಾವುದು? ಯುನಾನಿ ಅಂತಕ್ಕಂಥ ವೈದ್ಯ ಪದ್ಧತಿ. ಸೊ ಇಷ್ಟು ಏನಪ್ಪ ಅಂತಂದ್ರೆ ಇಲ್ಲಿ ಕೊಡುಗೆಗಳನ್ನು ನೋಡ್ಬೋದು. ಇನ್ನು ಆರನೇ ಪ್ರಶ್ನೆ ಇರ್ತಕ್ಕಂಥದ್ದು, ಅಟೋಮನ್ ಟರ್ಕರ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತಕ್ಕಂಥ ಪ್ರಶ್ನೆ ಇರ್ತಕ್ಕಂಥದ್ದು. ಸೊ ಇವರು ಮೂಲ ಸ್ಥಾನ ಯಾವುದಂತಂದ್ರೆ ಮಧ್ಯ ಏಷ್ಯಾದ ತುರ್ಕಿಸ್ತಾನ ಅಂತಕ್ಕಂಥದ್ದು. ಇನ್ನು ಇವರು ಇಸ್ಲಾಂನ ಅನುಯಾಯಿಗಳಾಗಿರ್ತಾರೆ. ನಂತರದಲ್ಲಿ ಇವರು ಕುಬ್ಲಾಯ್ ಖಾನ ನಂತರ ಸೊ ಪ್ರಾಬಲ್ಯಕ್ಕೆ ಬರ್ತಾರೆ. ಅದೇ ರೀತಿ ಅಟೋಮನ್ ಎಂಬ ಮಿಲಿಟರಿ ರಾಜ್ಯವನ್ನು ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಕಟ್ತಾರೆ ಅಂತಕ್ಕಂಥದ್ದು. ಅದೇ ರೀತಿ ಭಾರತದ ಮೇಲೆ ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ದಾಳಿಯನ್ನು ಮಾಡ್ತಾರೆ. ಸೊ ಇವಿಷ್ಟು ಏನಪ್ಪ ಅಂತಂದ್ರೆ ಅಟೋಮನ್ ಟರ್ಕರ ಬಗ್ಗೆ ಇರ್ತಕ್ಕಂಥದ್ದು ವಿಷಯ. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ಇಲ್ಲಿ ಈ ಒಂದು ಅಧ್ಯಾಯದ ಪ್ರಶ್ನೋತ್ತರಗಳು ಆಗಿರ್ತವೆ. ಸೊ ಅಧ್ಯಾಯ ಯಾವುದು ನೋಡಿ. ಸೊ ಜಗತ್ತಿನ ಪ್ರಮುಖ ಘಟನೆಗಳಂತಕ್ಕಂಥ ಸೊ ಅಧ್ಯಾಯದ ಪ್ರಮುಖವಾಗಿರ್ತಕ್ಕಂಥ ಅಭ್ಯಾಸಗಳು ಆಗಿರ್ತವೆ. ಸೊ ಇನ್ನು ಕೊನೆಯದಾಗಿ ಏನಪ್ಪ ಅಂತಂದ್ರೆ ನಾವು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.